ರೈಪಲ್ ಗೋವಿಂದಪ್ಪನವ್ರೆ ನಮಸ್ಕಾರ.
ಓಹೋ, ನಮಸ್ಕಾರ, ಕೂತ್ಕೊಳ್ಳಿ. ಕೃಷ್ಣ, ಏನ್ ವಿಷಯ?
ನಮ್ಮ ಅಪ್ಪನಿಗೆ ಐದು ಪೈಸಾ ಬುದ್ಧಿ ಇಲ್ಲ ನೋಡಿ.
ಹಾ,
ಇಬ್ಬರು ಮದುವೆನ ಒಟ್ಟಿಗೆ ಮಾಡ್ಬಿಟ್ಟಿದ್ರೆ ಒಂದು ವಾಲ್ಗದ ಖರ್ಚು ಉಳಿತಾ ಇತ್ತಾ? ಅವ್ರಿಗೆ ಎಲ್ಲಿದೆ ತಲೆ ಹೇಳಿ. ಆ ತಗೊಳ್ಳಿ ಹತ್ತು ಪರ್ಸೆಂಟ್ ಅಡ್ವಾನ್ಸ್.
ಆಯ್ತು
ನಮ್ಮ ಮದುವೆಗೆ ಬಂದು ನೀಟಾಗಿ ನುಡಿಸಿ ವಾಪಸ್ ಹೋಗ್ಬೇಕಾರೆ ತೊಂಬತ್ ಪರ್ಸೆಂಟ್ ಸೆಟ್ಲ್ಮೆಂಟ್.
ಆಯ್ತು,
ಮಧ್ಯ ಏನಾದ್ರೂ ವಾಲ್ಗ ಸರಿಯಿಲ್ಲ, ಪಿ ಪಿ ಸರಿಯಿಲ್ಲ, ಹಾರ್ಮೋನಿಯಂ ಸರಿಯಿಲ್ಲ ಅಂದ್ರೆ ಆಲ್ ಕಟ್ಟು.
ನೋಡ್ತಾ ಇರಿ ಸರ್, ನಿಮ್ ಮದ್ವೆಗೂ ನಮ್ಮನ್ನೇ ಕರೆಸ್ಬೇಕು, ಹಂಗ್ ಬಾರಿಸ್ತೀವಿ.
ನೀವ್ ಹೆಂಗೇ ಬಾರಿಸಿದ್ರು ನನ್ನ ಮದುವೆಗೆ ಮಾತ್ರ ನಿಮ್ಮನ್ನ ಕರೆಯೋಲ್ಲ.
ಯಾಕಣ?
ನಮ್ಮ ಮದುವೆಗೆ ಏನೇ ಆದ್ರೂ ಲೇಡೀಸ್ ವಾಲ್ಗ, ನೋ ಜೆಂಟ್ಸ್ ವಾಲ್ಗ. I dream land. ಹಿಂಗ್ ಮೈ ಮರ್ತೋಗ್ಬಿಟ್ರೆ ಮುಂದೆ ಆಗೋ ಕೆಲಸ ಮಾಡೋರು ಯಾರು? ಮೊದಲು ಅಣ್ಣನ ಮದುವೆ ಆಗೋಗ್ಬಿಡ್ಲಿ, ಆಮೇಲೆ ಎಲ್ಲಾ ಹುಡುಗಿರ್ಗಳ ಜೊತೆ ಆಡು ಡ್ಯಾನ್ಸು ಅನ್ನ.
ಇದೇನೋ ಇದು, ಹುಳಿ ತಿಂದ ಗಿಳಿ ಬರಿ ಕೂತಾ ಕೂತಿದ್ಯಾ? ಆ ಹುಡ್ಗಿಗ್ ಏನೋ ಕಮ್ಮಿ ಆಗೈತೆ, ಮಾತಂದ್ ಬರಲ್ಲ ಅಷ್ಟೇ. ಅವಳ ಜೊತೆಲಿ ಎರಡ್ ದಿವ್ಸ ಸಂಸಾರ ಮಾಡಿದ್ರೆ ಎಲ್ಲ ಸರೋಗುತ್ತೆ. ನೀನ್ ಟೆಂಟ್ಗೆ ಹೋಗ್ಬೇಕು ಅಂದ್ರೆ ಇಲ್ಲಿ ನೋಡಿಲ್ಲಿ ಹೀಗ್ ತೋರ್ಸಿದ್ರೆ ಎಲ್ಲ ಅರ್ಥ ಆಗುತ್ತೆ ಕಣ.
ನೀನ್ ಸ್ವಲ್ಪ ಬಾಯಿ ಮುಚ್ಕೋತ್ಯಾ? ಮೊದ್ಲೇ ಮನ್ಸರಿಲ್ಲ, ಇದ್ರಲ್ಲಿ ನಿನ್ ಕಾಟ ಬೇರೆ.
ಓ, ಮಹಾರಾಜರ ಮನಸ್ಸು ಸರಿಲ್ವೋ? ಮನಸೇ ಓ ಮನಸೇ ಎಂತ ಮನಸೇ, ತಂದಾನಿ ತಾನೋ ತಾನಿ ತಂದಾನೋ ತಂದಾನಿ ತಾನೋ ತಾನಿ ತಂದಾನೋ.
ವೌ, ನೀನ್ ಈ ಹಾಡ್ನ ಹಾಡಿ ಹಾಡಿ ನಮ್ಮಪ್ಪ ಕೇಳಾರ್ ಸಂಕಟಕ್ಕೆ ದೇಶಾಂತರ ಹೋದನು ವಾಪಸ್ ಬರ್ಲೇ ಇಲ್ಲ. ಈಗ ಇವನ್ ಮುಂದೆ ಹಾಡ್ತಿದ್ಯಾ? ಇವನ್ಗಿರೋ ಮೂರ್ಖಾಸಿನ ಮನ್ಸು ಬ್ಯಾಸರಾಗಿ ಯಾವ್ದಾದ್ರು ಮೂಲೆಯಲ್ಲಿ ಬಿಸಾಕಿ ದೇಶಾಂತರ ಹೋದ್ರೆ ಏನ್ ಮಾಡ್ತೀಯಾ?
ಅವನ್ಯಾಕೋ ಹೋಗ್ಬೇಕು ಮೂದೇವಿ, ನಾನೇ ಹೋಗ್ತೀನಿ.
ಹೋಗು. ಲೇ, ಅನ್ನ ಬಿಸಿ ಇದ್ದಂಗೆನೆಯ ಸ್ಯಾರೆ ತುಪ್ಪ ಹಾಕೊಂಡು ಹೊಟ್ಟೆ ತುಂಬಾ ತಿನ್ನೋದ್ ನೋಡು. ಏನ್ ಹುಡುಗ್ರು, ಒಂದ್ ಮಿತ್ಕೆ ಅನ್ನ ಜಾಸ್ತಿ ತಿನ್ಬಿಟ್ರೆ ಒಟ್ ಬರ್ತದೆ ಅಂತವೆ. ಲೇ, ನಿಮ್ಮಪ್ಪನ್ ನೋಡ್ಲಾ, ಒಳ್ಳೆ ಘಟೋದ್ಗಜ ಇದ್ದಂಗಿದ್ದೀನಿ. <laughs>
ಯೋ, ನೀ ಕೇಳ್ದಂಗೆಲ್ಲ ಕೊಡಕ್ ಆಗೋದಿಲ್ಲ. ಇರೋ ಬರೋ ದುಡ್ಡೆಲ್ಲ ನಮ್ಮ ಅಣ್ಣನ್ ಖರ್ಚು ಮಾಡ್ಬಿಟ್ರೆ ನನ್ನ ಮದುವೆಗೆ ತೀರ್ಪೇನ ಎತ್ತದು. ಇರೋದು ಹತ್ತು ರೂಪಾಯಿ, ಅದ್ ತಗೊಂಡ್ ರೇಟ್ ಹೇಳು ಬೋಸ್ ಡಿ ಕೆ.
ಒಳ್ಳೆ ಸವಾಸ.
ಅಪ್ಪ ಅಪ್ಪ, ಏ ಕಾಗೆ ಮುತ್ಕೆ, ಎಲ್ಲಿ ನಮ್ಮಪ್ಪ?
ಏಯ್, ದೇವ್ರ ಕೊಣಗಿದಾರ ನೋಡ.
I brother award coming Johnny Kavla, just minute. ಅಪ್ಪ ಅಪ್ಪ, ಟಕ ಟಕ ಅಂತ ವಾಲ್ಗದವ್ರು ಅಡ್ವಾನ್ಸ್ ಕೊಟ್ಟು, ಪಟ ಪಟ ಅಂತ ಅಡಿಗೆಯವ್ರಿಗೆ ಅಡ್ವಾನ್ಸ್ ಕೊಟ್ಟು, ಸುಯಿ ಟಪಕಂತ ತರಕಾರಿನ ಎತ್ತಿಟ್ಬಿಟ್ಟು ಬಂದ್ಬಿಟ್ಟೆ. ಆದ್ರೆ ಒಂದೇ ಒಂದ್ ಎಡಬಟ್ಟು, ಆ ಚತುರ್ದವನು ಒಂಬತ್ತು ಸಾವಿರ ರೂಪಾಯಿ ಬಾಡಿಗೆ ಕೇಳ್ತಾವನೆ.
ಏನು? ಆ
ನೀನೇನು ಯೋಚನೆ ಮಾಡ್ಬೇಡ, ಒಂದು ದಿನ ಟೆಂಟ್ ನ ನಿಲ್ಲಿಸ್ಬಿಟ್ಟು ಅಲ್ಲೇ ಡುಮ್ ಟಕ ಅನ್ಸ್ಬಿಡೋಣ.
ಛತ್ರದ ಬಾಡಿಗೆ ಎಷ್ಟು ಅಂದೆ?
ಒಂಬತ್ ಸಾವಿರ,
ಒಂದ್ ದಿವ್ಸಕ್ಕೆ ನಮ್ ಟೆಂಟಿನ ಕಲೆಕ್ಷನ್ ತೆಗೆದು ಕೊಟ್ಟೆ ಅಂದ್ರೆ ಕೋಳಿಗಾದ್ರೂ ತಲೆ ರವಷ್ಟಾದ್ರೂ ಮಿದ್ಲಿರ್ತದೆ, ನಿಂಗ್ ಅದು ಇಲ್ಲ.
ಹತ್ತುವರೆ ಸಾವಿರ.
ಒಂಬತ್ ಸಾವಿರ ರೂಪಾಯಿ ಮಕ ನೋಡಿ ಒಂದೂವರೆ ಸಾವಿರ ರೂಪಾಯಿ ನುಕ್ಸಾನ್ ಮಾಡ್ಕೋತೀಯ. ಅದನ್ನೆಲ್ಲ ನಾನು ನೋಡ್ಕೊತೀನಿ. ಅಂದಂಗೆ ತಾಳಿ ವಿಷಯ ಏನ್ ಮಾಡ್ದೆ?
ತಾಳಿಗೆ ಎರಡಕ್ಕೆ ಅಡ್ವಾನ್ಸ್ ಕೊಟ್ಬಿಟ್ಟಿದೀನಿ.
ಹಾ, ಯಾಕೆ ಇಬ್ಬರು ಮದುವೆ ಆಯ್ತಾನಂತ ಅವನು?
I I ಅಲ್ಲಲ್ಲ, ಮುಂದಕ್ಕೆ ಚಿನ್ನದ ಬೆಲೆ ಜಾಸ್ತಿ ಆಗ್ಬಿಡುತ್ತೆ ಅಂತ ಪೂರ್ವಭಾವಿ ಸಿದ್ಧತೆ.
ಹಾ ಹಾ, ಓಹ್, ದೂರಾಲೋಚನೆ. ನೀವೇನು ಚಿಂತೆ ಮಾಡ್ಬೇಡಿ, ಚಿನ್ನದ ಬೆಲೆ ಇಳಿದ ಮೇಲೆ ನೀವು ಮದುವೆ ಮಾಡೋದು. ಆ ದಯಮಾಡಿಸ್ಬೋದು.
ಇವನಿಗೆ ಲಕ್ವಾ ಹೊಡಿಯ.
ಕಂದ, ಊಟ ಮಾಡೋ.
ನಾನು ಒಬ್ಬ ಬ್ಯೂಟಿಫುಲ್ ಯಂಗ್ ಬಾಯ್, ವಯಸ್ಸಿಗೆ ಬಂದೀನಿ. ನನಗೂ ಒಂದು ಹುಡುಗಿ ನೋಡಿ ಮದುವೆ ಮಾಡ್ಬೇಕು ಅನ್ನೋ ಪರಿಜ್ಞಾನ ಬೇಡ ಅವ್ರಿಗೆ. ನೆನ್ಸ್ಕೊಂಡ್ರೆ ಹೊಟ್ಟೆ ಉರಿತಾ ಇದೆ. ಹೊಟ್ಟೆ I low ಅಣ್ಣ, ನೀನ್ ಬೇರೆ ಹಾಕ್ಸ್ಕೊಂತೀನಿ.